ಎಂಕುಲು ಇನಿ ಮೊಲೆಗೆ ಚೆಕಪ್ ಉಂಡು. ಸೊ ಹಾಸ್ಪಿಟಲ್ಗೆ ಪೋಯರೆ ಅಂಚಾದ ಪೂರ ರೆಡಿ ಆವೊಂದುಂಡು. ಬೇಗ ಬೇಗ ಪಿದಾಡಿ ಪೊರ್ತಾ ಉಂಡು. ಒಂಜಿ ಎನ್ಮಂಟೆನಾಗ ಪೋದು ಮುಟ್ಟೋಡಲ್ಪ. ಅಂಡ ಬ್ಯಾಗ್ ಉಂಡು. ಯಾನ್ ಇನಿ ಮೊಲೆಗೆ ಚೆಕಪ್ ಇತ್ತುಂಡು. ಸೊ ಮರ್ದು ಪೋಯರೆ ಉಂಡು ಬಂದು ರಾತ್ರಿನೇ ಬೈದೆ. ಅಂಚದ ರಾತ್ರಿ ವಿಡಿಯೋ ಅನ್ಪೆರೆ ಜೈಕಿತ್ತೆ ಕಾಣೆ ಮಂತೊಂದಿಲ್ಲ. ಇನಿತ್ತೆ ಮರ್ದು ಪೋಯರೆ ಮೋಲು. ಅಂಚಾದ್ ಮೊಲ್ಲ ಇನಿ ಚೆಕಪ್ ಸ್ಕ್ಯಾನಿಂಗ್ ಬರೋಂಡು. ಸೊ ಮರ್ದದಡಿ ಹಾಸ್ಪಿಟಲ್ ಪೋಯಿ ದಾದಾ ತುಕ ಬಲಿ. ಯಾನ ತುಕ ಬಲಿ ಪುನಿ ಏ ಏರಿಯವು ಪಾಂತೆ ಪೋಯ್ ಹೆಂಗ ಬಿದ್ದಾಡು. ಬಾಯ್.
ಬಾಯ್ ಬಾಯ್.
ಪೋಯ್, ತಿರ್ಗು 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 ಪೋಯ್. ಹಾ, ಪೋಯ್, ಚಪ್ಪಲ್ ಉಂಡು. ಹಾಸ್ಪಿಟಲ್ಗೆ ಪೋದ್ ವರ್ಕ ಹಾಸ್ಪಿಟಲ್ ದಾದಪ್ಪನ ತುಕ. Hospital KS Hegde. So KS Hegde ಹೋಗಿನಿ ಪೋಯ್. ಇತ್ತೆ ಹಾಸ್ಪಿಟಲ್ಗೆ ಬತ್ತ. ಮಲ್ಲ ಸ್ಕ್ಯಾನಿಂಗ್ 10 ಗಂಟೆ, 10 ಗಂಟೆಗೆ 8 ಗಂಟೆಗೆ ಬೈದ. ಇತ್ತೆ ಪತ್ತರ 12 ಅವು ಪನೊಂದುಲ್ಲೆರ್ ಅಕುಲು. ಡಾಕ್ಟರ್ ನಕುಲು ಇಜ್ಜೆರಿಗೆ ಕ್ಲಾಸಿಗೆ ಓದ್ತೇರು ಬಂದು. ಇತ್ತೆ ಗಂಟೆ ಒಂಬರೆ ಒಂದು ಬತ್ತಂಡು ಕಾತುಕೊಳ್ಳುದು. ತುಕ ಏತ್ ಬರ್ತಾಪುನು.
ದಾದ ಬಂಡ ಒಂದು ಹಿಮೋಗ್ಲೋಬಿನ್ ಟೆಸ್ಟ್ ಇತ್ತಂಡೆ, ಪೋದು ಬತ್ತೀನಿ. ಐತ ರಿಪೋರ್ಟ್ 10:45 ಬಂದಿತ್ತೇರು. ಇತ್ತೆ ಬತ್ತುಂಡು, ಎಂಕ್ ಮೊಬೈಲ್ ಬತ್ತುಂಡು. ಪುಣ್ಯಗೊಂಚೂರು ಜಾಸ್ತಿ ಉಂಡು ಹಿಮೋಗ್ಲೋಬಿನ್ ಈ ಸಲ. ಏನು ಇಡದು ಒಳ.
ಎಂಕ್ಲೆನ ಡಾಕ್ಟರ್ ಪೂಜಿತಾ. ಅಲ್ಲ ಸ್ಕ್ಯಾನಿಂಗ್ ಆಂಡ್. ಸ್ಕ್ಯಾನಿಂಗ್ ದಲ್ಪ ಪೂರ ವೀಡಿಯೋ ಪೆರಾಯಿಜಿ. ಸ್ಕ್ಯಾನಿಂಗ್ ಆದ್ ಇತ್ತೆ ರಿಪೋರ್ಟ್ ದೆತ್ತೊಂದು ಬತ್ತು ವೇಟ್ ಮಂತೊಂದುಲ್ಲ ಡಾಕ್ಟ್ರೇ. ಐಕೆ ಬೇಲೆ ಅನ್ಪೊಡು ಪನ್ಪುನಿ ಇಲ್ಲಡ್ಬೋದು ಕುಲೋನ್ನತ್ತು ಅಂದಂದು ಗೊತ್ತುಂಡು. ಬೇಲೆ ಅನ್ಪುನಿ ನಮ್ಮ ಕೋಡೆ ಬಂಡೇರು ಪೂರ. ಅವು ಪೂರ ಹತ್ತು ಬನ್ನಿಯಾನ್ ಅಡಿಪೋಡು, ಕುಲ್ಲುದು ಅಡಿಪೋಡು, ನೆಲ ಒಚ್ಚೋಡು, ಒಂಚೂರು ನಡಪೋಡು, ಒಂಜಿ ಒಂಜಿ ಕಿಲೋಮೀಟರ್ ನಡಪೋಡು. ಅರ್ಧ ಗಂಟೆ ನಡಪ ನೀ ಇಲ್ಲ ಆಟ ಬಿಡ್ತೀನಿ. ನಿನ್ನ ಜಾಲು ಬಾರಿ ಮಲ್ಲ ಜಾಲು. ಈ ತೆಲ್ಲಿಯ ಜಾಲು ಅರ್ಧ ಗಂಟೆ ನಡಪನಿಗೆ. ಹಾ, ಮಲ್ಲೆ ಚಿಪ್ಪಾಡು ಮಲ್ಲೆ ಲೆತ್ತೇರು ಡಾಕ್ಟ್ರು. ಅಲ್ಲ ಎಕ್ಕಡೆ ಚೆಕಪ್ ಪೂರ ಅಂಡ್ ಇತ್ತೆ ಮಾತ್ರೆ ಬರೆದು ಕೊರ್ಪೆ ಬಂಡೇರು. ಐಕಿತ್ತ ವೆಯ್ಟಿಂಗ್. ಡಾಕ್ಟ್ರ್ ಬರೆದು ಕೊರಿಯರು. ಹಾಸ್ಪಿಟಲ್ ವೀಡಿಯೋ ಶೂಟ್ ಮನ್ಪುರ ಪೂರ ಇಜ್ಜಿ. ಅಂಚಾದ್ ಚೂರು ಚೂರು ಶೂಟ್ ಮಂತೊಂದುಲ್ಲೆ.
ದಾದಂಡೇರ್? 15th ಬರ್ರಂಡೇರಾ? ರಗಾಲೆಜ್ಜತ.
ಎನ್ನ ಕಂಡನೆಗ್ ವ್ಲಾಗ್ ಮನ್ಪುನಗ ಅರೆಗ್ ತರೆಟ್ ದಾದ ಉಂಡು, ಅರೆ ಮರತ್ತೆ ಪೋಪು ಪೂರಲ. ಇತ್ತೆ ವ್ಲಾಗ್ ಮನ್ಪೊಡುಂದ ನೆನಪೇ ಇಜ್ಜಿ ಗೊತ್ತುಂಡು. ಸೀದಾ ಪೋಂದುಲ್ಲ. ಯಾನ್ ಪಂಡ ಇತ್ತೆ ಯಾನ್ ಪೋತಿಜಿ ಇಲ್ಲಗ್. ಎಂಕ್ ಯಾನ್ ಇನ್ಸೈಡ್ ಉಂತುದಿತ್ತೆ. ಪೋದು ರೈನ್ ಕೋಟ್ ಬೊಕ್ಕ ಹೆಲ್ಮೆಟ್ ಕೊಂತಿನಿ. ಯಾಕಂದ್ರೆ ಹೆಲ್ಮೆಟ್ಲ ಇಜ್ಜ ಅನ್ಕೋತಾಂಡೆ ಪಂಡ ಆರ್ ಇಲ್ಲಡ್ ಬುಡ್ದು ಬತ್ತಿತ್ತೇರು. ಬೊಕ್ಕ ರೈನ್ ಕೋಟ್ ಬರ್ಸ ಬರೋದುಂಡು, ಚೂರು ಚೂರು ಬರೋದುಂಡು. ಯಾಕಂದ್ರೆ ಚೂರು ಜೋರಿತ್ತು ಬರ್ಸ. ಇತ್ತೆ ಚೂರು ಪಂತೊಂದುಂಡು. ಅಂಚ ರೈನ್ ಕೋಟ್ಲ ಮೆಲ್ಲ ಪಾಡ್ ಬತ್ತೀನಿ, ಹೆಲ್ಮೆಟ್ಲ. ಐನ್ ಪೂರ ಮಂತಿದ್ದೀರು ವೀಡಿಯೋ ಮನ್ಪೆರೆ ಮರತು ಪೋಪು. ತಿರುಗಿನ ಬತ್ತೀರ. ಇತ್ತೆ ಬ್ಯಾಂಕ್ ಪೋದು ಬತ್ತಿ ತುಲೆ. ಒಂಜಿ ದಾದೆಕ್ ಬೊಕ ಮೊಬೈಲ್ ದಾದೆಕ್, ವ್ಲಾಗ್ ದಾದೆಕ್ ಮನ್ಪುನು ಅರ್ಧಂಬರ್ಧ.
ನೆನಪಿಜ್ಜಿ, ನೆನಪಿಜ್ಜಿ, ಅರ್ಜೆಂಟ್.
ಅರ್ಧಂಬರ್ಧ ವ್ಲಾಗ್ ಮನ್ಪು. ಹೆಲ್ಮೆಟ್ ಒಂದಿಲ್ಲ ಕೊಂತು ಪೋಪುನು.
ಹಾಂ, ಎಂಕ್ಲು ಇಲ್ಲಡೆ ಬತ್ತಿತ್ತಲ್ಲ ಮೋಲು ಸೈಡ್ ಉಂಟು ಇದೆ, ರೋಡ್ ಸೈಡ್ ಕಾಸು ಕಂತು ಕೊರಿಯ ಮೊಲ್ಲೆಗೆ. ಹಾಂ.
ಕಾಸು ಕಂತು ಕೊರ್ಲೆ.
ಅದು ತಿನಿಯರ್ ಇನಿ. ಬಡಾಪುನ ಪಂಡಲ್ ಅಂಚ ವನಸ್ಗೊಂದು ಬತ್ತ ಮೂಲೆ. ನಮ್ಮ ಕೊಲ್ಯಾಡು ಒಂಜಿ ಹೋಟೆಲ್ ವನಸ್ಗು ಬತ್ತ. ಪ್ಯೂರ್ ವೆಜ್ ಇನಿ. ತಿನ್ ತಿನ್. ಎಂಕಲ ಮನಸ್ಸಾಂಡ್ ಒಂದು ಹೋಟೆಲ್ ಎಂಕುಲು ಉಲಾಯಿ ಬತ್ತುಕುಲು ಒಂಜಿ ನರಮನಿ ಲಿಚ್ಚನ್ ರಡ್ಡೇ ಜನ ಇತ್ತ. ಇತ್ತ ಫುಲ್ ಪ್ಯಾಕ್ ಆತದ. ಐಕ್ ಮನೆಗೆ ನಂಜಿ. ಉಡುಪಿ ಕೆಫೆ ಕೊಲ್ಯಾಡುಪ್ಪುನ ಹೋಟೆಲ್ ಅದಿತ್ರಿ ಬಂದು ಪ್ಯೂರ್ ವೆಜ್. ಸೊ ಎಂಕುಲು ಬತ್ತಿ ಒಕ್ಕ ಮುಲ್ಪ ಫುಲ್ ಜನ. ಮರ್ದಿಗೆ ಪೂರ ಪೋದು ಬತ್ತ, ಹಾಸ್ಪಿಟಲ್ ಪೋದು ಬತ್ತ. ಸೊ ಲೈ ಪೊಗ್ಗುಗ ಇಲ್ಲದ ಲೈ. ತುಲೆ ಮಲ್ಲ ರಾಪಟದಲ್ಲಿ.
ಚೋಟಿ ಏ ನನ್ನ ಪಪ್ಪಂದು ಪಾರಿಜ್ಜಿ.
ದಾನೆ ತೂಪಂಡ.
ಪಾಡರಪ್ಪ ఒక ಪನ್ಪೇರು ಪೂರೆರ್ಲ ಈರನೆ ಯೂಟ್ಯೂಬ್ ಆರ ಅಂಗಿ ಬರ್ತೀರ ಐತೆ.
ಮಲ್ಲೆ ಜಿಪ್ಪಡ್.
ಈರ ಯೂಟ್ಯೂಬ್ ಪಾಡ್ರೆ. ಅವಪ್ಪ ಯೂಟ್ಯೂಬ್ ಪಾಡ್ರೆ ಹೆಂಗೆ ತಿರಿಯದಪ್ಪ ಕೊಡೋಡು ಎಟ್ಟೆ ಕೊಂಡೆ ನಲ್ಲ ಹಿಂದೆ ಶೋಕ ಎಡ್ಡೆ ಉಂಟು ಬ್ರೈಟ್ ರೀತಿ ಜಾಸ್ತಿ ಬತ್ತಿನ ಖುಷಿ ಆಗಿ ಬಂದೆ. ನನ್ನ ಒಟ್ಟಿಗೆ ಐಕ್ ಫ್ರೂಟ್ಸ್ ತಿನ್ನೋಡಿಗೆ ಸರಿ.
ಯಾನ್ ಪಿದಾಡಡ.
ಗುಲಾಬ್ ಜಾಮೂನ್ ಅಡ್ಚ.
ಹಾ, ಒಂಜಿ ಕೂರಿ ರಪ್ಪ ತಿನ್ಕ. ಯಾನ್ ಬರ್ಪೆ ಬಂದು ಗುಲಾಬ್ ಜಾಮೂನ್ ಪೂರ ಮಂತದ ರೆಡಿ ಆತಂದು. ಸೊ ಗುಲಾಬ್ ಜಾಮೂನ್ ತಿಂದು ಪೋಯಿ. ಗುಲಾಬ್ ಜಾಮೂನ್ ತುಕ ಎಂಚಂಡು ತುಕ ಟೇಸ್ಟ್ ಮನ್ಪುಗ.
ಪಪ್ಪ ಅನ್ಕೋದು.
ಹೌದಾನೆ, ಅದು ಗಟ್ಟಿ ಆತಂಡ. ಹಾ, ಅಲ್ಲೇ ತೂಲೆ ಗುಲಾಬ್ ಜಾಮೂನ್ ತುಕ ಟೇಸ್ಟ್ ಮನ್ಪುಗ, ಟೇಸ್ಟ್ ಮನ್ಪುಗ.
ಪೋಪು ಜರದೆ.
ಹ್ಮ್ ಹ್ಮ್.
ಜನ ಕೊರ್ತೋಡಿಲ್ಲ.
ಎಲ್ಲ ಪೂರ ಪಾರಜ್ಜಿ ಎಂಕ್ ತಿಂಡ್ರ ಕೊರಿತ್ತೆ ಯಾವ.
ಎಲ್ಲ ಒಂಜಿ ಅಕ್ಕಲ ಬರ್ಪಲ್ಲ.
ಯಾವ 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 ಹಿಂಗ್ ರಡ್ಡಿ. ಹಾ, ನೀರು ಬಾಡಿ.
ನೀರು ಕೂಡ ಚೀಪಂಡು.
ಹಾ ಹಾ, ಯಾವ ಯಾವ ಜಾಸ್ತಿ ತಿಂಡ್ರಲ್ಲಿ ಚೀಪ್.
ಫ್ರಿಜ್ ಆನಂದ್ ಬಂತದುಂಡು ತಿರ್ತುಡು ತಿರ್ತುಂಡು ಕಟ್ಟಿ ಆತನ ತಿರ್ತುಡಿತ್ತುಂಡಿ.
ವರ್ಷೋಗತ್ತ ಗುಲಾಬ್ ಜಾಮೂನ್ ಎಂಚ ಮಂತನಲ್ಲ ಸೋಕಿ ಹಾಕೊಂಡು.
ಐಕ್ ಸಕ್ಕರೆ ಪಾಕ ಮಾತ ಶೋಕ್ ಮನ್ಪೊಡು.
ಹಾ, ಒಂದು ಬೇಯ್ದಿಜಿ ಅಂಚ ಗಟ್ಟಿ.
ಯಬ್ಬಾ.
ಇಂದ.
ನಾನು ಇಂಚಿನ ಬೆಯ್ಯರೆ ಏತ್ ಬೇಯ್ಪದೆ ನಾನು.
ಗಟ್ಟಿ ಬಾರ್ಸೋದಾತ.
ಆಂಡಲ ಶೋಕ್ ಆತನ ರೀ. ತುಕೆ ಅಂತುಂಡು ಕೊರ್ಲೆಂಕ್ ಎಲ್ಲಿಯ ಎಂಚಿ ಯಾನ್ ಸ್ವೀಟ್ ಜಾಸ್ತಿ ತಿನ್ಪುಜಿ. ಎಂಕ್ ಸ್ವೀಟ್ಸ್ ಇರ್ದು ಜಾಸ್ತಿ ಸ್ಪೈಸ್ ಇಷ್ಟ.
ಇಂದ.
ಗಟ್ಟಿದಲ್ಲ ಆಪುಜಿ. ಅವೇನು ರೈನ್ ಕೊಟ್ದ.
ಬಾರ್ ಸೋಕಾತರು ಗುಲಾಬ್ ಜಾಮ್ ತೂವಲ್ಲಿ ಬಾರ್ ಸೋಕಾತರು.
ಇತ್ತೆ ರಮಸಾರ್ ಡುಲ್ಲೇರ್ ಅಂಚ ಬೇಗ ಬೇಗ ತಿನ್ಪುನು. ಕಣ್ಣು ಮಾಡೋಚ ವೇರ್ಲ ಜಿಮ್ಮಿಗೆ ಹೋಯರ ಶುರು ಅಂತೀರ ಅಂಚ ಬಾಯ್ಕೆ ಆಯ್ನೆ ಆಯ್ನಿ ಬೊಕ ಜಿಮ್ಮಿಗೆ ಸೇರ್ನೆ ನಾನು ಮನದ ತೊಕ್ಕ ಬೊಕ ಫುಲ್.
ಮನದ ರಡ್ಡು ವಾರ ಕರೀದು.
ಮಗ. ಹಾಂ, ರಡ್ಡು ವಾರ ಖರೀದಿಗೆ.
ಪಿರೊಂದಿದೆ ತಂದೆ. ತಿಂಡ್ರೆಲ್ಲ ಬಿಡು ಏನನ್ನು ಪೋಲೆ ಬನ್ನೋದಿಲ್ಲ.
ಎಂತ ಗೊತ್ತುಂಡೆ ವಿಷಯ?
ಪೋಲೆ ಬನ್ಪಿನಿ ಮೋಲ್.
ತಿಂದ್ರಾಂಡ್ ಪಿರ ಪಿರೊಂಜಿ ಬಾಡು ಸರಿ ತಿನ್ನೋಡ ಅದೇ ತಿಂದಿಲ್ಲ ಹೊರ ಒಂಜಿ ಬಾಡು ಒಂಜಿ ಬಾಡು ಅಂತ ನಂದುಲ್ಲೇರು.
ಯಾ ತಿಂತೀನಿ ಆಯ್ತು ರಡ್ಡು.
ರಾತ್ರಿ ಮಂತಿತ್ತೆ ಯಾರು ಗುಲಾಬ್ ಜಾಮೂನ್ ಮಂತಿದ್ದೇನೆ ಇಜ್ಜನ.
ಐಜ್ಜಿ.
ಕೋಡೆ ತಿಂತೀರ ಅವೆ ಐನು ಮುಟ್ಟ ತಿಂತೀರ ಐನು.
ಐನತ್ತು 10 15 ಬನ್ 15.
ನಾನು ಇರು ಕೈ ಐಕೆ.
ಯಾನ್ ಕೋಡೆ ರಡ್ಡು ತಿಂತೀನಿ.
ಬಣಲೆ ಕೈ ಬಾಡಲೆ ತಿಂದಿಪ್ಪಾರ.
ಇಜ್ಜಿ ಅವು ತಿಂತಿಜ್ಜಿ.
ಫಸ್ಟಿಗೆ ಒಂಜಿ ರಡ್ಡು ತತ್ತಿ ತಿಂದುಪ್ಪಾರೆ.
ನೋ ವೇ.
ಬೊಕ್ಕ ಯಾನ್ ಮೂಜಿ ನಾಲ.
ಯಾನ್ ಅಲ್ಪ ಕಂತಿನಲ್ಲಿ ತಿಂದಿನಿ. ಯಾನ್ ತಿಂತೀನಿ ಕೊಡ ರಡ್ಡು ಪ್ಲಸ್ ಇನಿ ಮೂಜಿ ಐನ್ ತಿಂದೆ, ಟೋಟಲ್ ಐನ್ ಐನ್.
ಮೂಜಿ ನಾಲದಣ್ಣ.
ಮುಂದು.
ಅಕ್ಕಡ ತಿಂದೆ.
ಎಂಚ ಉಂಡು? ಎಂಚ ಉಂಡು? ಸೂಪರ್ ಉಂಟು ಬಾಯ್ ಪೂರಿ.
ಎಂಕ್ ಗುಲಾಬ್ ಜಾಮೂನ್ ಇಷ್ಟ, ಚೀಪೆ ಬಂಡ ಇಷ್ಟ. ಗುಲಾಬ್ ಜಾಮೂನ್ ಚೀಪೆ ಬಂಡ ಇಷ್ಟ. ಸೂಪರ್ ಬಂದಲ್ಲ. ಹೆಂಗ್ ಬಡದ್ ಬಂದಿನಿ, ಹೆಂಗ್ ಬಡದ ಬೇರೆ ಬಂದಿದೆ.
ಇದೇಗೆ ಮಾಡೋದು?
ಹಾ, ಹೆಂಗ್ ಬಡದೆ ಬಂದಿದೆ. ಸೊ ವಿಡಿಯೋ ಇಷ್ಟ ಆಯ್ತರ ಲೈಕ್ ಮನ್ಪ್ಲೆ, ಶೇರ್ ಅಂಡ್ ಪ್ಲೇ, ಸಬ್ಸ್ಕ್ರೈಬ್ ಮನ್ಪ್ಲೆ. ಎಂಕುಲು ಪಿದಡ್ನಿ ಯಾನಿಲ್ ಯಾನ್ ನನ್ನ ಕುಡ್ಲ ಪಿದಡ್ನಿ ಮಲ್ನಾಡ್ ಟೆಸ್ಟ್ ಪೂರ ಆದಿತ್ತು. ಎಂಕುಲು ಪಿದಡ್ನಿ ಎಲ್ಲಿಯ ಕುಡಿ ಇನ್ನು ಮುಲ್ ಪಾ ಇಲ್ಲ ಯಾನ ಇಲ್ಲ.